ಪಾಂಡವಪುರದ ಹೆದ್ದಾರಿಯಿಂದ ಹಿರೇಮರಳಿ ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಮಹಾದ್ವಾರದ ಉದ್ಘಾಟನೆ ದಿನಾಂಕ 25-1-2026ನೇ ಭಾನುವಾರ ಬೆಳಗ್ಗೆ 10 ಗಂಟೆಗೆ ಲೋಕಾರ್ಪಣೆಗೊಳಿಸಲು ಸಿದ್ಧವಾಗಿದೆ. ಹಿರೇಮರಳಿ ಗ್ರಾಮಸ್ಥರು ಪಾಂಡವಪುರ ಹೆದ್ದಾರಿಯಿಂದ ರಾತ್ರಿ ವೇಳೆ ಊರಿಗೆ ಬರುವಾಗ ಮತ್ತು ರೈತರು ತಮ್ಮ ಜಮೀನುಗಳಿಗೆ ತೆರಳಲು, ಹಿರಿಯ ನಾಗರಿಕರು, ಮಹಿಳೆಯರು, ಮಕ್ಕಳು ಮುಂಜಾನೆ ವಾಯು ವಿಹಾರಕ್ಕೆ ತೆರಳಲು ಬೀದಿ ದೀಪದ ವ್ಯವಸ್ಥೆ ಇಲ್ಲದೆ ಕತ್ತಲೆಯಲ್ಲಿ ಭಯದಿಂದ ಓಡಾಡುವಂತಾಗಿತ್ತು. ಸುಮಾರು 20 ವರ್ಷಗಳಿಂದ ಸಂಬಂಧಪಟ್ಟವರಿಗೆ ತಿಳಿಸಿದರೂ ಬೀದಿ ದೀಪದ ವ್ಯವಸ್ಥೆ ಆಗಿರಲಿಲ್ಲ. ಪಾಂಡವಪುರದಿಂದ ಹಿರೇಮರಳಿ ಗ್ರಾಮಕ್ಕೆ ತೆರಳುವ ಹೆದ್ದಾರಿ ಪಕ್ಕದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಮಹಾದ್ವಾರದ ಉದ್ಘಾಟನೆಯ ಪ್ರಯುಕ್ತ ಕೆಇಬಿ ಇಲಾಖೆ ಮತ್ತು ಪಾಂಡವಪುರ ಪುರಸಭೆ ಹಾಗೂ ಹಿರೇಮರಳಿ ಗ್ರಾಮ ಪಂಚಾಯಿತಿ ಸಹಕಾರದಿಂದ ಪಾಂಡವಪುರ ಹೆದ್ದಾರಿಯಿಂದ ಹಿರೇಮರಳಿ ಗ್ರಾಮದವರೆಗೆ ಹೊಸದಾಗಿ ಬೀದಿ ದೀಪಗಳನ್ನು ಅಳವಡಿಸಲಾಗಿದೆ. ಇದರಿಂದ ರೈತರು, ಗ್ರಾಮಸ್ಥರಿಗೆ ತುಂಬಾ ಅನುಕೂಲವಾಗಿದೆ ಎಂದು ಗ್ರಾಮದ ಮುಖಂಡರು ತಿಳಿಸಿದರು. ಗ್ರಾಮದ ಯಜಮಾನರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮುಖಂಡರುಗಳ ಜೊತೆಗೂಡಿ ಹೆಬ್ಬಾಗಿಲ ಕಲರ್ ಕಲರ್ ಲೈಟಿಂಗ್ಸ್ ಸ್ವಿಚ್ ಮತ್ತು ಬೀದಿ ದೀಪಗಳ ಸ್ವಿಚ್ ಆನ್ ಮಾಡುವ ಮುಖಾಂತರ ಚಾಲನೆ ನೀಡಲಾಯಿತು. ಹಿರೇಮರಳಿ ಗ್ರಾಮದ ಯುವಕರು ದಾರಿ ಉದ್ದಕ್ಕೂ ಬಾಳೆದಿಂಡು ಮತ್ತು ಕಬ್ಬಿನ ಗರಿಗಳಿಂದ ಅಲಂಕಾರವನ್ನು ಮಾಡುತ್ತಿದ್ದಾರೆ. ಬೆಳಿಗ್ಗೆ 6 ಗಂಟೆಯಿಂದ ಹೋಮ ಪೂಜಾ ಕಾರ್ಯಗಳು ನಡೆಯುತ್ತದೆ. 10 ಗಂಟೆಗೆ ಮಹಾದ್ವಾರದ ಉದ್ಘಾಟನಾ ಕಾರ್ಯಕ್ರಮ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ದರ್ಶನ್ ಪುಟ್ಟಣ್ಣಯ್ಯ ಹಾಗೂ ಮಾಜಿ ಸಚಿವರಾದ ಸಿಎಸ್ ಪುಟ್ಟರಾಜು ಮುಖಂಡರುಗಳ ಜೊತೆಗೂಡಿ ಲೋಕಾರ್ಪಣೆಗೊಳಿಸಲಾಗುವುದು. ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಈ ಸಂದರ್ಭದಲ್ಲಿ ಗ್ರಾಮದ ಯಜಮಾನರು ಮಾತನಾಡಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಯಜಮಾನರಾದ ಹೀರೇಗೌಡರು, ಪಟೇಲ್ ರಾಮೇಗೌಡ, HD Rajashekhar, Chennegowda, Doddanna, Swamygowda, HK Vijendra, HN Manjunath, PLD bank ಅಧ್ಯಕ್ಷರಾದ HP Cheluvegowda Bakodi, Beerashettahalli Gangadhar, TAPCMS ನಿರ್ದೇಶಕರಾದ ರವಿಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರತ್ನಮ್ಮ, ಉಪಾಧ್ಯಕ್ಷ HM Manu, ಸದಸ್ಯರಾದ ಯಶವಂತ್ ಪುಟ್ಟ, ವಿಶ್ವನಾಥ್, ಸುನಿಲ್, ಆಟೋ ಸುನಿಲ್, ಸಂತೋಷ್, ಡೈರಿ ಅಧ್ಯಕ್ಷರಾದ ಮಲ್ಲಿಕ್, ಎಸ್ಡಿಎಂಸಿ ಅಧ್ಯಕ್ಷರಾದ ಅನಿಲ್ ಸೇರಿದಂತೆ ಯುವಕರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸಾಕು ಸಾಕು ಬರುತ್ತೆ.
ವೀರಭದ್ರೇಶ್ವರನಿಗೆ.
ಅಣ್ಣ, ಈಗ ಅಲ್ಲಿಗೆ ನಡಿಯಪ್ಪ, ಅಲ್ಲಿಗೆ.
ನಾಳೆ 25/1-2026ನೇ ಭಾನುವಾರ ಬೆಳಿಗ್ಗೆ 9 ಗಂಟೆಗೆ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಮಹಾದ್ವಾರವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ನಾಗಮಂಗಲ ಮುಖ್ಯ ರಸ್ತೆಯಿಂದ ಹಿರಿಮಳ್ಳಿ ತಿರುವಿನಲ್ಲಿ ನಾವು ಶ್ರೀ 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 ವೀರಭದ್ರೇಶ್ವರ ಸ್ವಾಮಿ ಮಹಾದ್ವಾರವನ್ನು ನಿರ್ಮಾಣ ಮಾಡಿ ಇದರ ಉದ್ಘಾಟನಾ ಕಾರ್ಯಕ್ರಮವನ್ನು 25ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ನಾವು ಪ್ರಾರಂಭೋತ್ಸವವನ್ನು ಇಟ್ಕೊಂಡಿದ್ದೀವಿ. ಈ ಉದ್ಘಾಟನಾ ಸಮಾರಂಭವನ್ನು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯರವರು ನೆರವೇರಿಸಿಕೊಡ್ತಾರೆ. ಮತ್ತು ಜೊತೆಯಲ್ಲಿ ಮಾಜಿ ಶಾಸಕರಾದಂಥ ಶ್ರೀ CS ಪುಟ್ಟರಾಜುರವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಮತ್ತು ನಾಳಿನ ಕಾರ್ಯಕ್ರಮ ಅಂದರೆ ಭಾನುವಾರದ ಕಾರ್ಯಕ್ರಮ ಬೆಳಿಗ್ಗೆ 7 ಗಂಟೆಗೆ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಊರಿನ ಗ್ರಾಮದ ಎಲ್ಲ ಮಹಿಳೆಯರು ಕಳಸವನ್ನು ಪೂಜೆ ಮಾಡಿ, ಈ ಊರಿನ ಪ್ರದಕ್ಷಿಣೆ ಮಾಡಿ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ಹೋಗಿ, ನಂತರ ಅಲ್ಲಿಂದ ಶ್ರೀ ಮಹದೇಶ್ವರ ದೇವಸ್ಥಾನಕ್ಕೆ ಹೋಗಿ, ನಂತರ ಗಣಪತಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ, ನಂತರ ಎಲ್ಲ ತಾಯಂದಿರು ಕಳಸವನ್ನು ತಂದು ಮಹಾದ್ವಾರದ ಹತ್ತಿರ ಪೂಜೆಗೆ ಅರ್ಪಣೆ ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಈ ಕಾರ್ಯಕ್ರಮದ ಪೌರೋಹಿತ್ಯವನ್ನು ನಮ್ಮ ಪಾಂಡವಪುರದ ಬಾಜಿ ಸ್ವಾಮಿಗಳು ನೇತೃತ್ವದಲ್ಲಿ ತುಂಬ ಒಂದು 10 ಜನದ ತಂಡ ಬಂದು ಪೂಜಾ ವಿಧಿ ವಿಧಾನಗಳನ್ನು ನೆರವೇರಿಸಿಕೊಡುತ್ತೆ. ಈ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಈ ಭಾಗದ ಹಿರಿಮಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಬಾಂಧವರು ಮತ್ತು ಬೀಚಹಳ್ಳಿ ಗ್ರಾಮದ ಬಾಂಧವರು, ಪಾಂಡವಪುರ ಟೌನಿನ ಬಾಂಧವರು ಎಲ್ಲರೂ ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿ ಶ್ರೀ ಭಗವಂತನ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಮನವಿ.
ವೀರಭದ್ರೇಶ್ವರನ ಮಹಾದ್ವಾರದ ಒಂದು ಉದ್ಘಾಟನೆಯ ನೆಪದಲ್ಲಿ ಇವತ್ತು ಪುರಸಭಾ ವ್ಯಾಪ್ತಿಗೆ ಬರ್ತಾ ಇರೋದ್ರಿಂದ ಅವ್ರ ಹತ್ರನೂ ಸಹ ಇವತ್ತು ಸಹಕಾರದಿಂದ ಲೈಟ್ಗಳನ್ನ ಹಾಕ್ಸ್ತಾ ಇದ್ದೀವಿ. ಮತ್ತು ಇಲ್ಲಿಂದ ಹಿರಿಮರಳಿ ಗ್ರಾಮದವ್ರಿಗೆ ನಮ್ಮ ಒಂದು ಹಿರಿಕರ ಒಂದು ಕನಸಿತ್ತು, ಲೈಟ್ ಬೇಕಾಗಿತ್ತು. ಇಲ್ಲಿಂದ ಹಿರೇಮರಳಿವರೆಗೆ KEB ಮತ್ತು ಗ್ರಾಮ ಪಂಚಾಯತಿ ಸಹಯೋಗದಲ್ಲಿ ವಿದ್ಯುತ್ ದೀಪಗಳನ್ನ ಹಾಕ್ಸಿದ್ದೀವಿ. ಮತ್ತು PWD ಮತ್ತು ಅರಣ್ಯ ಇಲಾಖೆಯಿಂದ ಸ್ವಚ್ಛತಾ ಕಾರ್ಯನ ಮಾಡಿಸಿದ್ದೀವಿ. ಮತ್ತು VC ನಾಲೆ ವತಿಯಿಂದ ತಡೆಗೋಡನ್ನು ನಿರ್ಮಾಣ ಮಾಡಿದ್ದೀವಿ. ಎಲ್ಲ ಇಲಾಖೆಗಳ ಮುಖೇನ ಇದೇ ಒಂದು ಸಂದರ್ಭದಲ್ಲಿ ಎಲ್ಲ ಊರಿನಲ್ಲಿ ಆಗ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಸರ್ಕಾರ ಮತ್ತು ಸರ್ಕಾರೇತರ ಎಲ್ಲ ಕಾರ್ಯಕ್ರಮಗಳನ್ನ ಎಲ್ಲ ಯಜಮಾನರ ಸಮ್ಮುಖದಲ್ಲಿ ಗ್ರಾಮದಲ್ಲಿ ಪಕ್ಷಾತೀತವಾಗಿ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಎಲ್ಲ ಒಂದು ಜೈಕಾರ ಆಗ್ತೀವಿ. ಶ್ರೀ ವೀರಭದ್ರೇಶ್ವರನಿಗೆ, ಶ್ರೀ ವೀರಭದ್ರೇಶ್ವರನಿಗೆ.
ಶ್ರೀ ವೀರಭದ್ರೇಶ್ವರನಿಗೆ.
ಹಾ,
ಹಿರಿಮಳ್ಳಿ ಗ್ರಾಮದ ಒಂದು ಎಲ್ಲ ಯುವ ಜನರ ಕನಸಾಗಿದ್ದಂಥ ಒಂದು ಕಾರ್ಯಕ್ರಮ ಇದು. ಏನು ಹಿರಿಮಳ್ಳಿ ಗ್ರಾಮದಿಂದ ಪಾಂಡವಪುರದ ಮುಖ್ಯ ರಸ್ತೆವರೆಗೆ ಬೀದಿ ದೀಪದ ವ್ಯವಸ್ಥೆ ಮಾಡ್ಬೇಕಂದ್ರೆ ಭಾಳ ಕನಸಾಗಿತ್ತು. ಇವತ್ತು ಏನು ಒಂದು ಮುಖ್ಯ ರಸ್ತೆಯಲ್ಲಿ ದ್ವಾರ ರುದ್ರನ ಒಂದು ದ್ವಾರ ಆಗಿದೆ. ಆ ಮುಖಾಂತರ ಇದು ಒಂದು ಕಾರ್ಯ ನೆರವೇರುತ್ತಿದೆ. ಶಾಸಕರು ಇದಕ್ಕೂ ಸಹಕಾರ ಕೊಟ್ಟು ಲೈನ್ ಹಾಕ್ಸಿ ಇವತ್ತು ಗ್ರಾಮ ಪಂಚಾಯತಿಯಿಂದ ಲೈಟ್ಗಳನ್ನ ವ್ಯವಸ್ಥೆ ಮಾಡ್ತಿದ್ದೀವಿ. ಇದಕ್ಕೆ ಸಹಕರಿಸಿದಂಥ ನಮ್ಮ ಮಂಜಣ್ಣ ಮತ್ತು ರವೇಣ ಮತ್ತು ಯಜಮಾನ್ ಸ್ವಾಮಣ್ಣರು ಮತ್ತು ಮುಖ್ಯವಾದ ಚೆನ್ನೇಗೌಡರು ಎಲ್ಲರೂ ಸೇರಿ ಎಲ್ಲ ಗ್ರಾಮದ ಯಜಮಾನರು ಮತ್ತು ಯುವಕರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರುಗಳು ಎಲ್ಲರೂ ಸೇರಿ ಸಹಕಾರದಿಂದ ಇದು ಕಾರ್ಯಕ್ರಮಗಳು ಆಗ್ತಾಯಿದೆ. ಇದು ನನಗೆ ತುಂಬ ಸಂತೋಷ ಆಗ್ತಿದೆ. ಇದು ಭಾಳ ದಿನಗಳ ಕನಸು. ಏನು ಹಿರಿಮಳ್ಳಿಯಿಂದ ಪಾಂಡವಪುರದ ಮುಖ್ಯ ರಸ್ತೆಗೆ ವಿದ್ಯುತ್ ಬೇಕಾಗಿತ್ತು. ಇದು ಬಹುದಿನಗಳ ಕನಸು ನೆರವೇರ್ತಾ ಇದೆ. ಶುಭವಾಗಲಿ. ಮುಂದಿನ ದಿನಗಳಲ್ಲಿ ಹಿರಿಮಳ್ಳಿಗೆ ಈ ಥರ ಎಲ್ಲ ಕಾರ್ಯಕ್ರಮಗಳು ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಶಾಸಕರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಎಲ್ಲ ಯಜಮಾನರು ಮತ್ತು ನಮ್ಮ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮೆಲ್ಲ ಹಿರಿಮಳ್ಳಿಯ ಯುವಕರು ಸೇರಿ ಈ ಕಾರ್ಯಕ್ರಮವನ್ನು ಬಂದಿದ್ದೀವಿ.
ಕರೆಕ್ಟ್. ಮುಖಂಡರುಗಳ
ಅಂದರೆ ಏನಿದೆ ಅಂದರೆ, ನಾಳೆ ವೀರಭದ್ರ ಸ್ವಾಮಿ ಮುಖ್ಯ ದ್ವಾರ ಉದ್ಘಾಟನೆ ಕಾರ್ಯಕ್ರಮ ಇದೆ. ಅದರ ಒಂದು ಭಾಗವಾಗಿ ಇದು ಒಂದು ಏನು ಇಲ್ಲಿಂದ ಪಾಂಡವಪುರದ ಹಿರಿಮಳ್ಳಿಯಿಂದ ಪಾಂಡವಪುರದ ಮುಖ್ಯ ರಸ್ತೆವರೆಗೆ ಒಂದು ಬೀದಿ ದೀಪದ ಒಂದು ಇದಾಗಬೇಕಾಗಿತ್ತು. ಅದೇ MLA ಅವರು ಕೇಳ್ಕೊಂಡಾಗ ಒಂದು ನೆರವೇರಿಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಲೈನ್ ಹಾಕ್ಸ್ಕೊಟ್ಟಿದ್ದಾರೆ. ನಾವು ಎಲ್ಲ ಸದಸ್ಯರುಗಳು ಮತ್ತು ಎಲ್ಲ ಸೇರಿ ಪಂಚಾಯತಿಯಿಂದ ಒಂದು LED ಬಲ್ಬ್ಗಳು ಇದು ಹಾಕ್ಸಿದ್ವಿ ಇವತ್ತು. ಅದರ ನಿಮಿತ್ತ ಇವತ್ತೆಲ್ಲ ಸೇರಿ ಒಂದು ಯಜಮಾನರು ಮತ್ತು ಎಲ್ಲ ಅಧ್ಯಕ್ಷರು ಸೇರಿದಂಗೆ ಒಂದು ಉದ್ಘಾಟನೆಗೆ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ.
ಉದ್ಘಾಟನೆ.
ಇದು ನೆರವೇರಿಸ್ಕೊಟ್ಟಂಥ ನಮ್ಮ MLAರ್ಗೂ ನಾವು ಧನ್ಯವಾದ ಹೇಳ್ತಾ, ಮತ್ತು ನಮ್ಮ ಪಂಚಾಯತಿ ಅಧ್ಯಕ್ಷರು ಮತ್ತು ನಮ್ಮ ಯಜಮಾನರುಗಳು, ಊರ ಯಜಮಾನರುಗಳು, ಯುವಕರು ಎಲ್ಲರಿಗೂ, ಮತ್ತು ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ರವಿಯಣ್ಣವರು MLA ಜೊತೆ ಮಾತಾಡಿ, ಮಂಜಣ್ಣವರು, ರವಿಯಣ್ಣರು, ಚೆನ್ನೇಗೌಡರು ಎಲ್ಲ ಮಾತಾಡಿ ಸೇರಿ ಎಲ್ಲ ಮಾತಾಡಿ ಇದೊಂದು ಏನು ಆಸೆ ಇತ್ತು
ಹೌದು, ನಮ್ಮೂರ ಯಜಮಾನರೆಲ್ಲ ಸೇರಿ ಎಲ್ಲ ಗ್ರಾಮ ಅದು 20 ವರ್ಷದ ಆಸೆ ನಮ್ದು ಹೇಳು.
ಇದೊಂದು 20 ವರ್ಷದಿಂದ ಆಸೆ.
ಅದ ಇವತ್ತು ಪೂರೈಸಿದ್ದಾರೆ. ಅದು ಭಾಳ ನಮಗೆ ಭಾಳ ಆಸೆ ಇತ್ತು. ನಾವು 5 ವರ್ಷದಿಂದ ಭಾಳ ಹೋರಾಟ ಕೊಟ್ಟಿದ್ದೋ, ಮಾಡಬೇಕು ಮಾಡಬೇಕು ಅಂತ ಆಗಿರಲಿಲ್ಲ. ಯಾಕೆಂದ್ರೆ ಇದಕ್ಕೆ 4 ಲಕ್ಷ ಬೇಕು, 5 ಲಕ್ಷ ಬೇಕು ಅನ್ಕೊಂಡು ಕೇಳ್ಕೊಂಡು ಆಗ್ತಿರಲಿಲ್ಲ. ಅದರಿಂದ ಇವತ್ತು MLAರು ಭಾಳ ಮನ್ಸು ಮಾಡಿ ಜವಾಬ್ದಾರಿ ತಗೊಂಡು ಒತ್ತು ಕೊಟ್ಟು ಮಾಡಿಕೊಟ್ಟಿದ್ದಾರೆ.
ಜವಾಬ್ದಾರಿ ತಗೊಂಡು
ನಾವು ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಮತ್ತೆ
ಗ್ರಾಮಸ್ಥರಿಗೆ, ವೀರಭದ್ರೇಶ್ವರನಿಗೆ.
ಲಕ್ಷ್ಮೀ ದೇವಿಗೆ
ಲಕ್ಷ್ಮೀ ದೇವಿಗೆ, ಲಕ್ಷ್ಮೀ ದೇವಿಗೆ.
ಬರ್ಲೇಬೇಕಲ್ವ?
ಸೂಪರ್. ಇನ್ನೇನಿದ್ರು ಈಗ ನಾವು ಮಾತಾಡ್ಕೊಳ್ಳೋದ ಹಾಗೆ ಆಗ್ಲಿ, ಒಂದು ನಿಮಿಷ ಇಲ್ಲೇ ಮಾತಾಡ್ಬಿಡದ ರವಿ.
ಎಣ್ಣೆ ಕಮ್ಮಿ.